ಗ್ರಾಮೀಣ ಪ್ರದೇಶದ ಉತ್ತಮ ಪ್ರತಿಭೆ ಗಾಯಕ ಕೆ.ಟಿ. ಮುತ್ತುರಾಜ್ ರವರಿಗೆ ಚಿತ್ರಸಂತೆಯಿಂದ ಕಲೆಗೆ ಸಂಪೂರ್ಣ ಬೆಂಬಲ ನೀಡುವುದಾಗಿ ಚಿತ್ರಸಂತೆ ಪತ್ರಿಕೆ ಸಂಪಾದಕ ಗಿರೀಶ್ ಹೇಳಿದ್ದಾರೆ. ಗುರುವಾರ ಬೆಂಗಳೂರಿನ ಹೈಡಿ ಪಾರ್ಕ್ ಅಪಾರ್ಟ್ಮೆಂಟ್ ಹೋಟೆಲ್ನಲ್ಲಿ ನಡೆದ ಚಿತ್ರಸಂತೆ ಐವತ್ತನೇ ಸುವರ್ಣ ಮಹೋತ್ಸವ ಚಿತ್ರಸಂತೆ ರಾಜ್ಯೋತ್ಸವ ಪುರಸ್ಕಾರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕಾರ್ಯಕ್ರಮದಲ್ಲಿ ಚಳ್ಳಕೆರೆ ತಾಲೂಕಿನ ನಲಗೇತನಹಟ್ಟಿ ಗ್ರಾಮದ ಗಾಯಕ ಕೆ.ಟಿ. ಮುತ್ತುರಾಜ್ ರವರಿಗೆ ಚಿತ್ರಸಂತೆ ರಾಜ್ಯೋತ್ಸವ ಪ್ರಶಸ್ತಿ ನೀಡಿ ಮಾತನಾಡಿದರು.
ಮಾಡಿದಾಗ two thousand two thousand one ಅವಾಗಿನ್ನ ಉದಯ ಟಿವಿ, ಆಮೇಲೆ ಇ ಟಿವಿ ಕನ್ನಡ ಬಂದಿತ್ತು. ಈ ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ದೊಡ್ಡ ದೊಡ್ಡ ಇವೆಂಟ್ ಆಗೋದು. ಈ ಹಿಂದಿ ಕಾನ್ಸರ್ಟ್ ಆದ್ರೆ ಎ ಆರ್ ರೆಹಮಾನ್, ಸುನಿಧಿ ಚೌಹಾನ್, ಸೊ ಅದೆಲ್ಲ ನಾವು basically I from event management. ದೊಡ್ಡ ದೊಡ್ಡ ಕಾನ್ಸರ್ಟ್ ಆಗ್ತದೆ, ಜನ ಸೇರೋರು. ಓಕೆ, ಸೊ ನನ್ಗೀಗ ವರ್ಷ ನೆನಪಿಲ್ಲ. ಸಿ ಅಶ್ವಥ್ ಅವ್ರು ತೀರೋ ಸ್ವಲ್ಪ ವರ್ಷ ಮೇಡಮ್, ನಿಮ್ ನೆನಪಿದ್ಯಾ? ಕನ್ನಡವೇ ಸತ್ಯ ಕನ್ನಡ ನಿತ್ಯ ಅಂತ ಒಂದು ಪ್ರೋಗ್ರಾಮ್ ಆಯ್ತು. ಸಿ ಅಶ್ವಥ್ ಅವರೊಂದು ಹಾ ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ಇ ಟಿವಿ ಕನ್ನಡ ನಾನು ಕೆಲಸ ಮಾಡ್ಬೇಕಾದ್ರೆ ಅವ್ರು ಸಿ ಅಶ್ವಥ್ ಅವ್ರು ತೀರೋಗಿ ಎಷ್ಟು ವರ್ಷ ಆಯ್ತು ಮೇಡಮ್? ಒಂದು ಹತ್ತು ವರ್ಷ ಮೇಲೆ ಆಯ್ತಲ್ವಾ? ಜಾಸ್ತಿ ಆಯ್ತಲ್ಲ ಮೇಡಮ್? ಮನು, ನೀವ್ ಹೇಳ್ಬೇಕು, ನೀವ್ ಎನ್ಸೈಕ್ಲೋಪೀಡಿಯಾ. ಬಹುಶಃ ಒಂದು ಹದಿನೈದು ವರ್ಷ ಅಂತ ಅನ್ಕೊಳ್ಳಿ. ತರ್ಟೀನ್ ಇಯರ್ಸ್. ಸೊ ಬಹುಶಃ ಅಲ್ಲಿಂದ ಒಂದು ಐದು ವರ್ಷ ಹಿಂದೆ ಅಂತ ಅನ್ಕೊಳ್ಳಿ. ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ನಾನು ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ ಎಲ್ಲರೂ ಕೇಳಿಸ್ಕೋಬೇಕಿದು. ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ತುಂಬಾ ದೊಡ್ಡ ಗ್ರೌಂಡ್ ಅಲ್ಲಿ ಒಂದು ಇವೆಂಟ್ ಮಾಡ್ಬೇಕು ಅಂದ್ರೆ ತುಂಬಾ ಖರ್ಚು ಬರುತ್ತೆ. ಕನ್ನಡದ ಪ್ರೋಗ್ರಾಮ್ ಅಂದ್ರೆ ಎಲ್ಲ.
ಗಾಯಕ ಮುತ್ತುರಾಜ್ ಉತ್ತಮ ಪ್ರತಿಭೆಯುಳ್ಳ ಗಾಯಕರಾಗಿದ್ದಾರೆ. ಕನ್ನಡದ ಆಸ್ತಿ ಸಿ ಅಶ್ವಥ್ ಅವರನ್ನ ಈ ಕಾರ್ಯಕ್ರಮದಲ್ಲಿ ನೆನಪಿಸಿಕೊಟ್ಟಿದ್ದಾರೆ. ನಮ್ಮ ಚಿತ್ರಸಂತೆ ವತಿಯಿಂದ ಮುತ್ತುರಾಜ್ ಕಲೆಗೆ ಸಂಪೂರ್ಣ ಪ್ರೋತ್ಸಾಹ ನೀಡುವುದಾಗಿ ಭರವಸೆ ನೀಡಿದ್ದಾರೆ.
ಎಂದಿಗಾದರೂ ಎಂದಿಗಾದರೂ ಕಾಣದ ಕಡಲನ್ನು ಸೇರಬಲ್ಲೆ ನೀನು, ಸೇರಬಹುದೇ ನಾನು? ಕಡಲ ನೀರಿನೊಳು ಕರಗಬಹುದೇ ನಾನು, ಕರಗಬಹುದೇ ನಾನು?